Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ನಿನ್ನೆ ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ನಾವು ನಮ್ಮ ತಂಗಿ ಮನೆಗೆ ಹೋಗಿದ್ವಿ ರಾತ್ರಿ. ಅದ್ರದ್ದು ಮರುದಿನದ ಬೆಳಗಿನ ಲಾಗನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಮಾಡಿದ್ವಿ ತಂಗಿ ಮನೆಯಲ್ಲಿ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಇನ್ನೇನು ಮಾಡ್ತೀವಿ ಹೇಳ್ರಿ, ಮೂರು ಹೊತ್ತು ಅಡುಗೆ ಮಾಡೋದು ತಿನ್ನೋದು ಅದೇ ಇರುತ್ತೆ. ಅದೇ ನಮ್ಮ ಇಬ್ಬರು ಅಕ್ಕ ತಂಗಿ ಮನೆ ಅಕ್ಕ ತಂಗಿ ಇಬ್ಬರು ಸೇರಿಕೊಂಡು ಯಾವ ರೀತಿ ಅಡುಗೆ ಮಾಡಿದ್ವಿ, ಕೆಲಸ ಮಾಡಿದ್ವಿ, ಮಕ್ಕಳ ಆಟ ಪಾಠ ಅದೆಲ್ಲ ಇರುತ್ತೆ ಇವತ್ತಿನ ವ್ಲಾಗಲ್ಲಿ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ತುಂಬ ಜನ ನೋಡ್ತಾ ಇದ್ದೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ನಿಮ್ಮ ಹೆಲ್ಪ್, ನಿಮ್ಮ ಸಪೋರ್ಟು ಹೀಗೆ ಇರಲಿ. ಲೈಕ್ ಮಾಡಿ ವಿಡಿಯೋನ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಆಂಟಿ ಕಸ ಗುಡ್ಸಾಕುತ್ತಾಳ
ಅಂದ್ರೆ ಅದು ಎಣ್ಣೆ ಭಾಳ ಕಾಯ್ತು.
ನೋಡ್ರಿ. ನಮ್ಮಮ್ಮ ಪಲಾವು ಟೊಮೊಟೊ ಬತ್ತಿಗೆ ಅದಕ್ಕೋ ಒಗ್ಗರಣೆ ಕೊಡಾಕುತ್ತಾರ ಪಲಾವ್ಗೆ.
ಹ್ಞೂ
ತರಕಾರಿ ಐತಂದ್ರೆ ಪಲಾವ್. ನಮ್ಮ ಆಂಟಿ ಕಸ ಗುಡ್ಸಾಕುಂತಾರ ನೋಡ್ರಿ. ಇಬ್ರು ಒಂದೊಂದು ಕೆಲಸ ಹಂಚ್ಕೊಂಡು ಮಾಡಾಕುಂತಾರ.
ಹ್ಞೂ
ನಾನು ಅವರಿಬ್ರು ಕರ್ಕೊಂಡು ಇದ್ದೀನಿ ಇವು ಮೂರಿ ಮುಂದೆ ಎತ್ತರಂಗೆ ಟಿ ವಿ ಹಾಕ್ಕೊಟ್ಟಿನಿ. ಇದು ನಮ್ಮ ಗುಂಡ ಮಕ್ಕೊಳೋದು ಬಿಟ್ಟು ಇಲ್ಲಿ ಕಿಟಕಿಯಾಗ ನೋಡ್ಕೊಂತ ನಿಂತೈತಿ. ಕನ್ನಡ ಸ್ಕೂಲ್ಗೆ ಇನ್ನೂ ರಜಾ ಕೊಟ್ಟಿಲ್ಲ, ಅವ್ರು ನೋಡ್ಕೊಂತ ನಿಂತಾರ. ಹಾಯ್, ಇವಾಗ ನೋಡ್ರಿ ಯಕ್ಷಿ ಬಾಯ್ ತಾತ ತಾತ ನಾನು ಅಂದಿನ ಅಂತಿದ್ದ. ನಮ್ಮ ನವೇ ಹೇಳ್ಕೊಂತಾಳೆ, ಹೆದರ್ಕೊಂತಾಳ. ಯಾಕಮ್ಮ ಟಿವಿ ನೋಡು. ಅವಳ ರೂಮ್ನಾಗ ಏನೋ ಮಾಡಕ್ಕೂತಾನ, ಇಲ್ಲಿ ಕಸ ಗುಡ್ಸಾಕುಂತಾರ. ಇಲ್ಲ ಅಷ್ಟೇ ನೋಡ್ರಿ. ನಮ್ಮಮ್ಮ ಇಲ್ಲಿ ನಮ್ಮ ಅಂಟಿ ಇದು ಇಷ್ಟು ಮಸೀದಿ ಕಸ ಗುಡ್ಸಕೊಂತಾರ, ಕಟ್ಟಿ ಎಲ್ಲ ಒರೆಸಿ.
ಗೋಡಂಬಿ ನೋಡಿ ಗದ್ದಲ್ದಾಗ ಹೊತ್ತಿಸ್ಕೊಂತೆ. ಗೋಡಂಬಿ ಹಾಕಂದ್ಲ, ಅದು ಎಣ್ಣೆ ಜೋರ ಕಾದ್ಬಿಟ್ಟಿತ್ತ.
ಅಯ್ಯೋ ಹಾಂ ಹಾಂ ಇಲ್ಲಿ ಇನ್ನೂ ಪೇಸ್ಟ್ ರೆಡಿ ಆಗೈತಿ ಒಗ್ಗರಣೆ ಕೊಡಕ್ಕೆ. ಓಪನ್ ಆಗ್ವಲ್ದಲ್ಲ, ಇದು ಟೈಟ್ ಐತಿ. ಇದು ಹಾಲು, ಅನ್ನ, ಅಕ್ಕಿ ನೆನೆ ಇಟ್ಟಾರ ಪಲಾವ್ಗೆ, ಈರುಳ್ಳಿ, ಕೊತ್ತಂಬರಿ, ಇಲ್ಲಿ ಹಾಲು ಯಕ್ಷಿ ತಿಮ್ಮಿ.
ಅಕ್ಕಿ ಈರುಳ್ಳಿ ಕೊತ್ತಂಬರಿ ಇದಕ್ಕದು.
ಇಲ್ಲಿ ಮೊಸರು ಬಜ್ಜಿಗೆ ನೋಡ್ರಿ ಇಲ್ಲಿ ಮಮ್ಮಿ ಕಾ ದಾಬಾ.
ಹ್ಞೂ
ಮಮ್ಮಿ ಕದಾಬ ಅಂತ ಹಾಕ್ಕೊಂಡಾರ ಆಂಟಿ. ಇಲ್ಲಿ ಇಷ್ಟು ನಡ್ದೈತಿ. ನಾಷ್ಟ ಮಾಡ್ಬೇಕಾದ್ರೆ ಮತ್ತೆ ಸಿಗ್ತೀವಿ ಫ್ರೆಂಡ್ಸ್. ನೋಡ್ರಿ, ಇವಾಗ ನಮ್ಮಮ್ಮ ಏನು ನಾಷ್ಟ ಮಾಡಿದ್ದಾರೆ. ಏನು ಮಾಡಿದ್ಯಮ್ಮ?
ಪಲಾವ್
ಪಲಾವ್. ಅವನ ತೋರಿಸಿದ್ನಲ್ಲ ಫ್ರೆಂಡ್ಸ್, ಪಲಾವ್, ಘಮ ಘಮ ಪಲಾವ್ ಹಾಕ್ಕೊಂಡು ಈಗ ಬ್ಯಾಟಿಂಗ್ ಮಾಡ್ತಾರೆ ನಮ್ಮಮ್ಮ.
ಹಿಂಗೆ ಹೇಳ್ತೀನಿ
ನಮಗಿನ್ನ ಹಸುವಾಗಿಲ್ಲ, ಚಹಾ ಕುಡ್ದೀವಿ ಈಗ.
ಬರಕತ್ತೈತೆ.
ಹ್ಞೂ ಬರ್ತೈತಿ, ಬರಾಕುತ್ತೈತಿ ಸರ್. ನಮ್ಮ ಅಂಕಲ್ ಇನ್ನೂ ಬರಾಕುಂತಾರಂತ ಕೆಲಸ ಮುಗಿಸ್ಕೊಂಡು ಹೊರ ಬಂದು ನಮ್ಮಲ್ಲಿ ನಾನು ತಿಂತೀನಿ, ಯಾಕಂದರೆ
ಇಲ್ಲಿ ನೋಡ್ರಿ ಪಲಾವ್ ಆಗೈತಿ. ಇಲ್ಲಿ ಮೊಸರು ಬಜ್ಜಿ ಮಾಡೀನಿ.
ನಾನು
ಇದು ಮೊಸರು ಬಜ್ಜಿ. ಇಲ್ಲಿ ಅಕ್ಕಿ ನೆನೆ ಹಾಕ್ಯಾಳ ದೋಸೆ ಇಡ್ಲಿಗೆ.
ಫ್ರೆಂಡ್ಸ್ ಸ್ಮೆಲ್ ಅಂತೂ ಘಮ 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 ಅನ್ನೋ ಕುಂತೈತಿ ನಮ್ಮ ಅಮ್ಮ ಮಾಡಿದ್ದು. ಎಲ್ಲರೂ ಬನ್ನಿ ನಾಷ್ಟಕ್ಕೆ, ನಾಷ್ಟ ತಿನ್ನೋಣ. ಈಗ ನೋಡ್ರಿ ಹಾಕೊಂಡ ಕುಂತ.
ಎಷ್ಟು ಉದುರು ಉದುರಾಗಿ ಸಾಫ್ಟಾಗಿ ಮಸ್ತ್ ಬಂದೈತೆ ನೋಡಿ.
ಹ್ಞೂ ಬಟ್ ಗೋಡಂಬಿ ಮಾತ್ರ ಹೊತ್ತವ ಅಷ್ಟೇ ಅಷ್ಟೇ.
ಅದು ಎಣ್ಣೆ ಜಾಸ್ತಿ ಕಾಯ್ತಲ್ಲ, ಏನೋ ಮಾತಾಡಕತ್ತಿದ್ವಿ, ಆ ಮಾತಿನ ಗದ್ದಲ್ದಾಗ ಹಂಗಾತು.
ಹ್ಞೂ ಹ್ಞೂ ಹ್ಞೂ
ಮಸ್ತಾಗೈತಿ, ಘಮ್ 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 ಅಂತೈತಿ.
ಘಮ್ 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 ಘಮ್.
ಸ್ವಲ್ಪ ಮೊಸರು ಬಜ್ಜಿನ ನಾನು ನೀರಾಗಿನ ಮಾಡ್ತೀನಿ, ಯಾಕಂದ್ರೆ ಗಟ್ಟಿ ಮಾಡಿದ್ರೆ ಇಷ್ಟ ಆಗಲ್ಲ ಯಾರಿಗೂ.
ಹ್ಞೂ
ಹಾಗಾಗಿ ನೀರಾಗಿ ಮಾಡಿದ್ರೆ ಇಷ್ಟ ಆಕೈತಿ, ಹಂಗಾಗಿ ನೀರಾಗಿ ಮಾಡ್ತೀನಿ. ಈಗ ನವ್ಯಾಗ ತಿನ್ನಿಸ್ತೀನಿ, ಆಕಿಗೆ ತಿನ್ನಿಸಿ ನಾವೆಲ್ಲರೂ ಕುತ್ಕೊಂಡು ತಿಂತೀವಿ. ಈಗ ನಮಿತನ ತಿಂತಾಳ, ನಮ್ಮ ತಂಗಿನೂ ಬರ್ತಾಳೆ ಈಗ.
ನಾನು ನಮ್ಮ ವಿಪುಲ್ ಅಂಕಲ್ ವಿಪುಲ್ ಅಂಕಲ್ ಬಂದು ಏನು ಮಾಡ್ತೀವಿ.
ಹಾಂ
ಹಸು ಆಗಿಲ್ಲ, ಚಹಾ ಕುಡ್ದೀನಿ ನಾನು.
ತಿನ್ನು, ಟೈಮ್ ಆಗೈತಿ, ಲೇಟಾಗಿ ಬರ್ತಾನೆ ಅಂಕಲ್.
ಆಯ್ತು.
ಹ್ಞೂ ಬಾ ನೋಡ್ತಾಳು.
ಹ್ಞೂ ನೋಡಕ್ಕುಂತ
ಹ್ಞೂ ಬಾ ನೀನು ಲಗುನ.
ಅದೇ ಬಾ ಬೇಗ. ಇಲ್ಲಿ ನಮ್ಮಮ್ಮ ಕುಂತ್ರು ನೋಡ್ರಿ,
ಎತ್ತ ಬಾ ತಿನ್ನ.
ಅಲ್ಲಿ ಎತ್ತರವಾ ನೋಡಿ, ಅವ್ರ ಅಮ್ಮಂಗೆ ಊಟ ತಿಂತಾರೆ.
ನಿಮ್ಮಮ್ಮನ ಯಕ್ಷಿ ಬೀಳಲ್ಲ ಅನ್ಮದೆ. ಓ ಕತ್ಲಾಗತ್ತವ. ಹೆಂಗಾಗೈತವ? ಸೂಪರ್. ಹಾಂ ಎತ್ತು ತಿನ್ನನ, ತಿನ್ನಿ ಎತ್ತು. ನೀ ಹೇಳಿ ಹೆಂಗಾಗೈತಿ ದೊಡ್ಡ ಮಾಡಿದ ಪಲಾವ್? <laughs> ಏ ಎದ್ದ ಉಣ್ಣ ಟೈಮ್ಗೆ ಎದ್ ನಾವು. ಹೆಂಗಾಗತ್ತೆ ನಮಿತ?
ಚಲೋ ಆಗೈತಿ.
ಹ್ಞೂ ಈಕಿ ತಿಂದ್ ನೋಡ್ರಿ ಅಕ್ಕ, ಈಕಿ ತಾಟ್ ಖಾಲಿ. ಹಾಂ,
ಶ್ರೀರಾಮ್
ರಾಮ್ ಸೀತಾರಾಮ್ ಸೀತಾರಾಮ್ ಜೈ ಜೈ ರಾಮ್, ರಾಮ್ ಸೀತಾರಾಮ್ ಸೀತಾರಾಮ್ ಜೈ ಜೈ ರಾಮ್, ಹರೇ ಕೃಷ್ಣ ಹರೇ ರಾಮ್ ರಾಮ ರಾಮ ರಾಮ್, ಹರೇ ಕೃಷ್ಣ ಹರೇ ರಾಮ್ ರಾಮ ರಾಮ ರಾಮ್.
ಜೈ ಶ್ರೀರಾಮ್
ಜೈ ಶ್ರೀರಾಮ್
ಜೈ ಶ್ರೀರಾಮ್
ಜೈ ಶ್ರೀರಾಮ್,
ಹೇಳ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನ್ ಹಿಂಗಂದ್ರೇನು?
ರಾಮ್ ಸೀತಾರಾಮ್ ರಾಮ್ ಸೀತಾರಾಮ್ ಸೀತಾರಾಮ್ ಜೈ ಜೈ ರಾಮ್.
ಒಯ್ ಈತ
ನಮಸ್ತೆ ನಮಸ್ತೆ, ಹಂಗಲ್ಲ, ನಮಸ್ತೆ ಮಾಡು.
ನಮಸ್ತೆ
ಚಾಕ್ಲೇಟ್ ತಿನ್ಬಂದ್ ನೋಡಿ.
ನಮಸ್ತೆ.
ನಮಸ್ತೆ ನಮಸ್ತೆ, ಜೇ ಜಿ ಜೇ ಜಿ.
ಅವ್ವ.
ಜೈ ಆಂಜನೇಯ, ಜೈ ಹನುಮಂತ.
ನಮಸ್ತೆ ನಮಸ್ತೆ ಮಾಡು.
ಯಕ್ಷಿ ಯಕ್ಷಿ ತಾತ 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 ವಿಪುಲ ತಾತ ತಾತ ತಾತ
ಟಾಟಾ ಟಾಟಾ ವಿಪುಲ್ ಟಾಟಾ. ಬಾಯ್ ಮಾಡು, ಬಾಯ್ ಮಾಡು ಯಕ್ಷಿ,
ಏ ವಿಪುಲ್ ಅಂಕಲ್ ಅನ್ಬಾರ್ದಂತ
ಬಾಯ್ ಮಾಡು. ಯಾರಂದ್ರ?
ತಾತ
ಈ ಥರ ಹೇಳಕತ್ತನ ವಿಪುಲ್ ಅಂಕಲ
ಹಾಂ
ತಾತ.
ಅಪ್ಪ.
ಬಿಡು ಬಿಡು.
ಆಗೆಲ್ಲ ಫೋನ್ ಹಚ್ಚಿ ಕರ್ಲಲ್ಲ ಊಟ ಮಾಡಕ್ಕ.
ಹಾಂ ಹಾಂ
ಏ ವಿಪುಲ್ ಅಂಕಲ್ ಅಲ್ಲ ಅಪ್ಪ ಅಂತಾನ.
ತಾತ ಬಾ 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 ಬಾ. ಏಮ್ಮ ಅಯ್ಯೇ ತಾತ ಯಕ್ಷಿ ನೀನ್ ಅವ ಮಾಡ್ದಾಗ ಮಾಡ್ಲಿಲ್ಲ.
ಹಾಂ, ಅಯ್ಯ ಅವ ಹೋದ್ನಲ್ಲ ಈಗ ನೋಡ, ತಾವು ಅವ ಹೋದ್ಬಿಟ್ಲೆ ತಾನು ಓಡೋಕ್ಕನ.
ಅವ ಮಾಡಿದ್ದೆ ಎಷ್ಟು ಚಂದ, ಅವಾಗ ಮಾಡ್ಲಿಲ್ಲ ನೀವು ವಿಡಿಯೋ.
ಹಾಂ ಹಾಂ ಹಾಂ
ಉಪ್ಪ ಕೊಡು, ಉಪ್ಪಿ ಉಪ್ಪಿ ಉಪ್ಪಿ.
ಕರ್ರ
ಹಾಂ ಅಲ್ಲಿ ಬೆಳಕಿದು ಬರುತ್ತೆ ಕಿಟಕಿದು.
ತರಕಾರಿ ತರಕ್ ಹೋಗೋರ, ನಡಿ ನಡಿ.
ಹಾಂ ಹಾಂ
ಮಗ ಕುಡಿ ಹೋಗು, ನೀರು ಕುಡಿ.
ಬಾ ಜಾನಿ ಜಾನಿ ಎಸ್ ಪಪ್ಪ ಹೇಳ ಬಾ.
ಹೇಳು, ಹೇಳಿತು
ಇಲ್ ಬಾ, ವಿಡಿಯೋ ಮಾಡ್ತೀನಿ ಬಾ.
ಬಾ.
ಹಾಂ,
ಏ ಹೇಳ, ಮತ್ತೆ ಹೇಳು, ಆಮೇಲೆ ಕರ್ಕೊಂಡು
ತರ್ಕ.
ತರಕಾರಿ ತಗೊಂಬರ್ತಾನಂತ.
ಹೋಗ್ತೀನಿ.
ಟಿವಿ ಮ್ಯೂಟ್ ಮಾಡು. ಇಲ್ ಬಾ, ಇದು ನಮ್ಮ.
ಅಲ್ಲಿ ಹೇಳು.
ಹಾ ಹೇಳಪ್ಪ.
ಹಾಂ ಹಾಂ
ಹಾ ಈಟಿಂಗ್ ಹೇಳು. ಏನ
ಈಟಿಂಗ್ ಶುಗರ್.
ಸುಮ್ಮನಿರು, ಹೇಳ್ತಾನೆ, ಸುಮ್ಮನಿರು.
ನಾಟಕ ನೋಡ್ರಿ ಅವನು.
ಏಯ್, ಕರೆಕ್ಟಾಗಿ ನಿಂತ್ಕೊಂಡು ಹೇಳಲ್ಲಿ.
ಹಂಗಾರ್ ಕರ್ಕೊಂಡು ಹೋಗೋದು.
ಅವು ಮಕ್ಕಳು ಮುದ್ದ ವಿಡಿಯೋ ಮಾತಾಡಲ್ಲ.
ಹಾಂ ಹೇಳು.
ಓ, ನೀನು ಕುಡಿತೀಯಾ?
ಹ್ಞೂ ಕತ್ತ ಹೋಗು. ಹಾಂ
ಹ್ಮ್, ಹೇಳಪ್ಪ
ಹ್ಞೂ ಹೇಳು.
ನೀನು ಚೆನ್ನಾಗಿ.
ಹೇಳು.
ಅಲ್ಲ.
ಏ, ಕರ್ಕೊಂಡು ಹೋಗ್ಬೇಡ ವಿಪುಲ, ಕಟ್ ಮಾಡು.
ತಮ್ಮಲ್ಲ ಇಲ್ಲಿ.
ಅಯ್ಯಯ್ಯೋ, ಮಾತಾಡು ಮಾತಾಡು.
ಹಾಯ್
ಹಾಯ್ ಬಾಯ್ ಹಾಯ್ ಮಾಡು.
ಆಯ್ತು, ಟೈಮ್ ಆಗ್ತಾ ತೆಗಿ.
ಹಾಯ್ ಹಾಯ್ ಅನ್ನು.
ತಾತ ತಾತ ಯಕ್ಷಿ, thank
ಹೋಗು.
ಹಾಂ,
you thank you thank you thank you
ನಮಸ್ತೆ ನಮಸ್ತೆ. Thank you ಅನ್ನು. Thank you.
thank you.
ಹಾಂ, ವಿಡಿಯೋ ಮಾಡೋ ಮುಂದಾಗ ಮಾತಾಡಲ್ಲ. ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನಮ್ಮ ಅಂಕಲು ತರಕಾರಿ ತಂದಾರ. ನಾನು ಹೋಗಿದ್ದೆ
ನೀನು ಎಲ್ಲಿ ಹೋಗಿದ್ದೆ?
ತರಕಾರಿ ತಗೋ.
ತರಕಾರಿ ತರಕ್ ಹೋಗಿದ್ದೆ.
ಹಾಂ, ಇಲ್ಲೆಲ್ಲ ಏನು ಹೊಂದಿಸಿಡಾಕತ್ತಾರ. ನಮ್ಮ ನವ್ಯ ನೋಡ್ರಿ ಇಲ್ಲಿ ಹೆಂಗೆ ಮಕ್ಕೊಂಡಾಳ.
ಏ ನಿಧಾನ.
ಇಬ್ರು ಒಂದು
ಅಯ್ಯೋ, ವಾಮಿಟ್ ಮಾಡ್ಕೊಂಡು ಇದನ್ನ ಯಾಕೆ ಕೊಟ್ಟಿ? ಈಗ ತಿಂದಿದ್ದ.
ನಾನು ಇಲ್ಲಿ ಕೊಟ್ಟೆ, ಇಲ್ಲಿ ಕೇಳ್ತಾನ? ಅದಕ್ಕೆ ತಾನೇ ನಾನು ಉಳಿಯೋದು, ನನಗೆ ಬರೋದು ಸಿಟ್ಟು.
ಎರಡು
ನಂಗೊಂದು
ಆಫ್ ಮಾಡಿದ್ಯಾ?
ಹ್ಞೂ
ಹ್ಞೂ ಮಿಕ್ಸಿ ಜಾರ್ ಕೊಡು ನಮಿತ. ಅದು
ಹ್ಞೂ ನಮ್ಮ ಅಂಟಿನ ತಗೊಂಡು.
ಏಯ್
ಒಂಚೂರು ಹತ್ತಿ ಅಡುಗೆ ಮನೆ
ಚೂರ.
ಫ್ರೆಂಡ್ಸ್, ಇಷ್ಟು ಜನ ನನ್ನ ಬಾಯಿ ಫುಲ್ಲಾಗಿದೆ, ಅದಕ್ಕೆ ಮಾತಾಡೋಕ್ಕಾಗಲಿಲ್ಲ ನೋಡ್ರಿ.
ನಮ್ಮಿ. ಹ್ಞೂ ವಿಡಿಯೋ ಮಾಡ್ಬಾ. ಹಂಗೆ ವಿಡಿಯೋ ಮಾಡ್ಕೊಂತ
ಹ್ಞೂ
ಹ್ಞೂ
ಬೆಳ್ಳುಳ್ಳಿ ಐತಿ, ಬೆಳ್ಳುಳ್ಳಿ ತಗೋ
ಎಲ್ಲಿ
ಇದ್ರಾಗ
ಅಲ್ಲಿ ತೋರ್ಸೊಮ್ಮೆ.
ರೂಮ್
ರೂಮ್ನಾಗ.
ಏ ಏನದು?
ಇದಾ ಪುಂಡಿ ಧನಿಯಾ, ಮೆಂತ್ಯ, ಸಾಸಿವೆ.
ಧನಿಯಾ, ಮೆಂತ್ಯ, ಪುಂಡಿ ಪ ಸೊಪ್ಪಿನ ಪಚ್ಚಡಿ ಅಂತ.
ಹ್ಞೂ, ಪಚಡಿ ಮಾಡಾಕುಂತಾರ ಇಲ್ಲಿ.
ಮಾದೇವಿ,
ಬ್ಯಾಟಿಂಗು
ಏ ವಿಪುಲ, ನಾ ಅಡಿಗೆ ಮಾಡ್ತಾ ಇದ್ದೀನಿ, ಇರಪ್ಪ ಒಂದು ನಿಮಿಷ ಬಂದೆ.
ಹಾ ಹಂಗಿಲ್ಲ, ಅವ್ನು ಚಿಕ್ಕದು ಕೊಡ್ಬೇಕಲ್ಲ ನೋಡು, ಬಾಯಿಗೆ ಹಾಕೋತಾನೆ ಒಂದೇ ಸಮ ಅವನು.
ಯಾರು ಇವ
ಹ್ಞೂ ಎತ್ತಿ ಚೆನ್ನಾಗಿದೆ.
ಹೆಂಗೈತೆ? ಹ್ಞೂ ನೋಡ್ರಿ, ನಾನು ಹಾಕ್ತೀನಿ ಮಕ್ಕೊಂಡಿದ್ವಿ. ಮತ್ತು ವಿಪ್ ನಮ್ಮ ಅಂಕಲು ಏನು ಇದು ತಗೋ, ಏನು ನೀರು ತೊಗೊಬರಕ್ಕೆ ಕರ್ಕೊಂಡೋದ್ರು. ಬರ್ರಿ ನಮ್ಮ ಅಂಟಿ ಕೊಡ
ನೋಡ್ಬಿಟ್ಟು ಮಾಡಿದ್ರೆ ಚಲೋ ಆತು, ಇಲ್ಲ ಅಂದ್ರೆ ಎಲ್ಲ ಸಾಯ್ಬಿಡ್ತಾವ.
ತಗೋ ಮನೆ ಅಂಟಿ.
ನಂಗೆ ಒಂಚೂರು ಫೋನ್ ಬೇಕು ನಮಿತ.
ಹ್ಞೂ ಓಕೆ ಫ್ರೆಂಡ್ಸ್.
ಇಲ್ಲಾಂದ್ರೆ ಅಂಕಲ್ ಚಾರ್ಜಿಗೆ ಹಾಕಿ ನಾನು.
ನಿಂದೇನಾಯ್ತು? ಟಿವಿ ಮ್ಯೂಟ್ ಮಾಡು. ನೋಡ್ರಿ, ಇವಾಗ ರೊಟ್ಟಿ ಮಾಡಿದೆ ನಮ್ಮ ತಂಗಿ. ಇದು ಏನಿದೆ, ಪುಂಡಿ ಪಲ್ಯ, ಪುಂಡಿ ಸೊಪ್ಪಿನ ಪುಂಡಿ ಸೊಪ್ಪಿನ ಚಟ್ನಿ ಅನ್ಬೋದು, ಇಲ್ಲಾಂದ್ರೆ ಪಚಡಿನ ಅನ್ಬೋದು.
ಗುಂಗೂರು ಗುಂಗುರು.
ಪಚಡಿ ಅಂತಾರೆ ಆಂಧ್ರ ಸೈಡ್, ನಾವು ಚಟ್ನಿ ಅಂತ ಕರೆಯೋಣ.
ಹ್ಞೂ
ಇದು ಸೌತೆಕಾಯಿ ಮತ್ತು ಉಪ್ಪಿನಕಾಯಿ. ಇದು ಅವ ಅವಕಾಯಿ ಉಪ್ಪಿನಕಾಯಿ ಇದನ್ನ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್.
ಹ್ಞೂ
ಇಲ್ಲ ಸ್ವಸ್ತಿಕ್ ಕಂಪ್ನಿದು ಮ್ಯಾಂಗೋ ಪಿಕ್ಕಲ್.
ಸೂಪರ್. ಬಿಸಿ ಅನ್ನದಾಗಂತ.
ಅವಕಾಯಿ ಅವಕಾಯಿ ಇದಂತೂ ಸೂಪರಾಗಿರುತ್ತೆ ಉಪ್ಪಿನಕಾಯಿ. ಪಲ್ಯ ಹಚ್ಕೊಂತೀರಿ ನಾ ಮಾಡಿದ್ದು ಯಾಕೆ?
ಹ್ಞೂ ಹ್ಞೂ ಬದ್ನಿಕಾಯಿ ಅಂದ್ರೆ ನಂಗೆ
ಈಕಿಗೆ ಇದು ಬದ್ನಿಕಾಯಿ ತಿನ್ನಲ್ಲ ಫ್ರೆಂಡ್ಸ್, ಹಾಗಾಗಿ ಹ್ಞೂ ಹಾಗಾಗಿ ಪುಂಡಿ ಪಲ್ಯ ಸೊಪ್ಪಿಂದು ಚಟ್ನಿ ಮಾಡ್ಕೊಂಡು ಹೋಗಿ ಯಾವ ನೀನು ಹಾಕ್ಕೊಂಡು ಊಟ ಮಾಡಿ ನಡಿ ಒಂದು.
ರಸ ಹಾಕ್ಕೊಂತೀನಿ ಅನ್ನದಾಗ ಒಂಚೂರು. ಆ ಹುಡುಗ ಎದ್ದೇಳಾರಿಗಿನ್ನ ತಿಂತೀನಿ.
ನಾನು ಹೋಗ್ತೇನೆ.
ಎತ್ತು ತಿಂದೆ ಎಗ್ ಫ್ರೈ ನಮ್ಮ
ಏಯ್, ನೈಟು ತಿನ್ನಲ್ತಂತ
ಬೇಡ ಬೇಡ, ನಿಜ ಬೇಡ.
ಕೂತ್ಕೋ, ಹೋಗು ಮಾಡ್ಕೋಗು.
ಮಾಡ್ಕೋ ಹೋಗು.
ನಂದು ಉಪ್ಪು ಕಡಿಮೆ ಆದ್ರೆ ಖಾರ ಜಾಸ್ತಿ, ಖಾರ.
ಆ ಚಟ್ನಿ ನಂಗೆ ತೋರಿಸು ಉಪ್ಪು. ಆ ಚಟ್ನಿ ಒಂದು ಡಬ್ಬ್ಯಾಗ ತೆಗೆದಿಡ್ಬೋದನ್ ಮತ್ತೆ ಪುಂಡಿ ಪ ಅದ್ರಾಗ ಮಾಡ್ಕೊಳ್ಳಕ್ಕ
ಯಾವ ಚಟ್ನಿ? ಹಾಂ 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 ಸರಿ, ಲಾಕ್ ಮಾಡಿ ನಮ್ದು ಮೇಲೆ.
ಚೆನ್ನಾಗೈತೆ. ಏ ಏನು ಏನು ಸೋರ್ಸಿಲ್ಲ? ಏನು ದುಗ್ಸಿಲ್ಲ? ಅಯ್ಯೋ, ಅಕ್ಕ ಅನ್ಬೇಕು, ಅಕ್ಕಿ ಅಲ್ಲ. ಅಕ್ಕಿ ಅನ್ಬಾರ್ದು, ಅಕ್ಕ. ಯಾರು ಅಕ್ಕ?
ವಿಡಿಯೋ ಆಯ್ತಾ?
ಏಯ್ ಯಾಕೆ
ವಿಡಿಯೋ ಆಯ್ತಾ? ರೊಟ್ಟಿ ತಿನ್ಬೇಕು, ಬರೀ ಸೌತೆಕಾಯಿ ತಿನ್ಬಾರ್ದು.
ನೋಡ್ರಿ ಇಲ್ಲಿ ನಮ್ಮ ಅಂಕಲ್ ವಿಡಿಯೋ ಮಾಡಕ್ ಕೇಳಾರ, ವಿಡಿಯೋ ಮಾಡಕ್ ಕೂತೀನಿ. ನಮ್ಮ ನವ್ಯ ಜಗಳ ಹಾಕೊಂತಾಳ, ಆಟಾಡಕತ್ತಾಳ.
ಓಯ್ ಹಾ ಏಯ್ ಏ
ಲವ್ ಹಾಕೊಂಡು ಹರದ್ಲಂತ ನೋಡು.
ಹೊರಗೆ ಹೋಗಿ ಮಾಡು,
ಹೊಡಿತ ನೋಡಕ್ಕ ಆಮೇಲೆ.
ಜಾಗ ಇಲ್ಲ
ಹ್ಮ್
ಜಾಗ ಇಲ್ಲ.
ಇಲ್ಲಿ. ತೂ ಕೇಳ ಹೂ ನೋಡ್ರಿ
ಸಾಕು ಸಾಕು, ಕೈ ತೆಗಿ.
ಇಲ್ಲಿ ನಮ್ಮ
ಹಾ ಹಾ ಗುಡ್ ಗರ್ಲ್.
ಈ ಥರ ಫಿಲಮ್ ಬದ್ಲಿ ಈ ಥರ ಸ್ಟೋರಿ ಕೇಳಿದ್ವಲ್ಲ, ಆ
ನೋಡ್ರಿ
ಏಯ್.
ಥರ ಸ್ಟೋರಿನ ಬೆಸ್ಟ್ ನೋಡು.
ನಮ್ಮ ಅಪ್ಪನ್ ನೋಡ್ರಿ.
ಫಿಲಮ್ ಹೆಂಗಿರುತ್ತಲ್ಲ ಅಲ್ಲ?
ಹಾಂ, ಬೇರೆ ಲ್ಯಾಂಗ್ವೇಜ್ ಆಗ್ತಕ್ಕವು.
ಹಾಂ ಹಾಂ.
ಹಾಂ ಹಾಂ ಏನ್ ಮಾಡಕತ್ತಿ?
ಏನು ಮಾಡ್ಬೇಕು? ಮು ಬರೀ ಅಡುಗೆ ಮಾಡೋದ ನಮ್ದು, ಅಡುಗೆ ಮನ್ಯಾಗ ಇರೋದು. ಇಲ್ಲಿ ನೋಡಿ, ಇಲ್ಲೇ ನುಗ್ಗೆಕಾಯಿ ಸಾಂಬಾರು, ಇಲ್ಲಿ ಒಗ್ಗರ್ಣಿಗೆ ರೆಡಿ ಮಾಡಿಟ್ಟಿನಿ.
ಹಾಂ ಹ್ಞೂ
ಇಲ್ಲಿ ಅಕ್ಕಿ ನೆನೆ ಇಟ್ಟಿನಿ.
ಇಲ್ಲಿ ನೀರು ತುಂಬಿಸಿಟ್ಟಿ.
ಇದು ಮಧ್ಯಾಹ್ನ ಅಡುಗೆ ಅನ್ನ ಮಾಡಿದ್ದು ಇಷ್ಟ ಗುಂಡ ಉಳ್ದೈತಿನ.
ಹ್ಞೂ
ಆಮೇಲೆ ಇದು ರೊಟ್ಟಿ ಅದಾವು ಮೂರು. ಆಮೇಲೆ ಪಲ್ಯ ಐತಿ ಇನ್ನು. ನಿಮ್ಮಪ್ಪ ಮೂರು ರೊಟ್ಟಿ ಪಲ್ಯ ತಿಂತಾನ, ಮಧ್ಯಾಹ್ನ ತಿಂದಿಲ್ಲಲ್ಲ ಆತ.
ಹ್ಞೂ
ನಿಮ್ಮಪ್ಪ ತಿಂದಿಲ್ಲ ಮಧ್ಯಾಹ್ನ ರೊಟ್ಟಿ, ಆತನ ಪಾಲಿನ ಮೂರು ರೊಟ್ಟಿ ಪಲ್ಯ. ನಮಗೆಲ್ಲ ಅನ್ನ ಸಾಂಬಾರು, ಆತಗೂ ಅನ್ನ ಸಾಂಬಾರು.
ಅಷ್ಟೇ ಹಂಗಂದ್ರೆ ಇವತ್ತಿಲ್ಲ ಅದ.
ಹಾಂ ಹ್ಞೂ
ನೋಡ್ರಿ ನಮ್ಮಮ್ಮ ಇಷ್ಟ ಕೆಲಸ ಮಾಡಕತ್ತಾರ.
ಹ್ಞೂ
ಇಲ್ಲಿ ನೋಡ್ರಿ ನಮ್ಮಪ್ಪ ಟಿವ್ಯಾಗ ನಮ್ಮ ಬ್ಲಾಗ್ ಹಾಕಿಟ್ಟಾರ. ನಮ್ಮ ಅಂಟಿ ಇಲ್ಲೆಲ್ಲ ಕುಂತಾರ ನೋಡ್ರಿ. ಬರ್ರಿ.
ನಿಮ್ಮ ಅಂಟಿ ನೀಟಾಗಿ ಕಾಣಲೇ ಇಲ್ಲ.
ಹೌದಾ?
ಇವಾಗ ನೋಡಿ,
ಸಾಂಬಾರ್ಗೆ ಮಸಾಲೆನೂ ರುಬ್ಬಿಟ್ಕೊಂಡಿನಿ. ಅದಕ್ಕೆ ಸಾಂಬಾರ್ಗೆ ಮಸಾಲೆ
ಇಲ್ಲೆಲ್ಲ ಫುಲ್ ಖುಷಿ.
ಹೌದಾ? ಹಾಂ ಹಾಂ ಹೌದಪ್ಪ, ನಿಂದು ಸೂಪರ್.
ಹಂಗೆ ನೋಡು. ಇವಾಗ ನೋಡ್ರಿ ಸರಿಯಾಗಿ ಕಾಣಿಸ್ತಾ
ಹಂಗೆ ನೋಡಂತ.
ತೆಗಿಬೇಡ ಅದು,
ಕುಂತ. ಇವಾಗ ರೆಸ್ಟ್ ತೊಗೊಳಕತ್ತಾರ.
ಬಿಡು, ಅದು ಸುತ್ತಬೇಕು.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಏನೋ ಸಾಂಬಾರು ಮಾಡ್ಯಾರ ನೋಡಿ.
ನೀಟಾಗಿ ಇಡಿಮ್ಮ.
ಸಾಕ ಒಂದು ಗುಂಡಿ ಸಾರು,
ಹ್ಞೂ ನುಗ್ಗೆಕಾಯಿ ಸಾರು.
ನುಗ್ಗೆಕಾಯಿ ಸಾರು ಇಲ್ಲಿ ಅನ್ನಕ್ಕೆ ಇಟ್ಟಾರ.
ಹ್ಞೂ
ನಮ್ಗೆ ಇವಾಗ ಆಮ್ಲೆಟು ಅಥವಾ ಎಗ್ ಫ್ರೈ ಮಾಡಿಕೊಡ್ತಾರೆ.
ಆಮ್ಲೆಟ ಎಗ್ ಫ್ರೈ
ಎರಡು
ಆಗಲ್ಲಮ್ಮ, ನನ್ನ ಕಾಲು ನೋಸಾಕತ್ತಾವ ನನಗೆ.
ಆತು ಎಗ್ ಫ್ರೈ. ಎಗ್ ಫ್ರೈ ಮಾಡು. ಇಲ್ಲೆಲ್ಲರೂ ಕುಂತಾರ ಟಿ ವಿ ನೋಡ್ಕೊತ. ಪಿಕ್ಚರ್ ಯಾವ್ದು ಹಚ್ಚಲಿ ಅಂತಂದು ನೋಡಕ್ಕೆ ಕುಂತಾಳ ನಮ್ಮ ಅಂಟಿ. ಎತ್ತರ ಅಲ್ಲ ಕುಂತಾನ.
ರೀ ಫ್ರೆಂಡ್ಸ್, ರಾತ್ರಿದು ಊಟ ಆಯ್ತು. ಊಟ ಮಾಡಿ ಈಗ ಅವ್ರು ಊಟ ಮಾಡಕತ್ತಾರ. ನಂದು, ನವ್ಯಂದು, ನಮ್ಮ ಮನೆಯವ್ರದ್ದು, ನಮಿತಂದು ಊಟ ಆಯ್ತು. ನಾವೀಗ ನಮ್ಮ ಮನೆಗೆ ಹೊಂಟೀವಿ. ಇವತ್ತು ಇಲ್ಲೇ ಇರು, ನಾಳೆ ಸ್ನಾನ ಮಾಡುವಂತ್ರಿ, ಅರ್ಬಿ ತೊಗೊಂಬಂದು ಕೊಡ್ತಾನೆ ಮಾಮ ಅಂತಂದ್ಲು. ಇಲ್ಲ, ಆಕಿ ನವ್ಯ ನಿನ್ನ ರಾತ್ರಿ ಒಟ್ಟ ನಿದ್ದೆ ಮಾಡಿಲ್ಲ, ಅದಕ್ಕೆ ಅಲ್ಲೇ ಆದ್ರೆ ನಿದ್ದೆ ಮಾಡ್ತಾಳೆ ನಮ್ಮ ಮನ್ಯಾಗ. ಹೋಗಿ ಸ್ವಲ್ಪ ನಾಳೆ ರೆಸ್ಟ್ ಮಾಡಿಕೊಂಡು ಸ್ನಾನ ಗೀನ ಮುಗಿಸ್ಕೊಂಡು ಮತ್ತು ಮಧ್ಯಾಹ್ನ ಬರ್ತೀವಿ ಅಂತ ಹೇಳೀನಿ. ಹೊಂಟೀವಿ ಈಗ, ಉಣ್ಣಾಕತ್ತಾರ ಅವರು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.